ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿಯ ಚಂದ್ರಗಿರಿಯ ಮಹಾಲಕ್ಷ್ಮೀ ದೇವಿಯ ಜಲಧಿ ಉತ್ಸವ ಪೂಜಾ ಕಾರ್ಯಕ್ರಮದಲ್ಲಿ ಮಾನ್ಯ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣನವರು ಭಾಗವಹಿಸಿದ್ದು, ಇದೇ ಸಂದರ್ಭದಲ್ಲಿ ನಮ್ಮ ಬಹುಜನ್ ಟಿವಿ ಮತ್ತು ಬಹುಜನ್ ನ್ಯೂಸ್ ದಿನಪತ್ರಿಕೆ ರಾಜ್ಯ ಮುಖ್ಯಸ್ಥರಾದಂತಹ ರವಿ ಗುಟ್ಟೆ ಅವರಿಗೆ ಮತ್ತು ಬಹುಜನ್ ಟಿವಿ ಹಾಗೂ ಬಹುಜನ್ ನ್ಯೂಸ್ ದಿನಪತ್ರಿಕೆಗೆ ಶುಭ ಹಾರೈಸಿದ್ದಾರೆ.
ಎಸ್.
ಗಲಾಟೆ ಮಾಡಬೇಡ್ರಿ ಯಾರು.
ನನ್ನ ಆತ್ಮೀಯ ಸ್ನೇಹಿತ ಸನ್ಮಾನ್ಯ ರವಿರವರು ಈ ಬಹುಜನ ನ್ಯೂಸ್ ಅಂದ್ರೆ ಟಿವಿ ಚಾನೆಲ್ಗೆ ಈಗ ನಮ್ಮ ರಾಜ್ಯಕ್ಕೆ ಇನ್ಚಾರ್ಜ್ ಆಗಿದ್ದಾರೆ. ನನಗೆ ಬಹಳ ಸಂತೋಷ ಮತ್ತು ಅವರಿಗೆ ಎಲ್ಲ ರೀತಿಯ ಬೆಂಬಲ ನಮ್ದಿದೆ. ಮತ್ತು ಜೊತೆನಲ್ಲಿ ಅವ್ರಿಗೂ ಕೂಡ ಈ ಒಂದು ಹೊಸ ಪತ್ರಿಕಾ ರಂಗದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಏರ್ಲಿ, ಒಳ್ಳೇದಾಗ್ಲಿ. ಬಹುಜನ ನ್ಯೂಸ್ ಪರವಾಗಿ ನಾವೆಲ್ಲ ಇದ್ದೇವೆ.
ಇಂದಿನಿಂದ ಡಿಜಿಟಲ್ ಪ್ಲಾಟ್ಫಾರ್ಮ್ನಲ್ಲಿ ನಮ್ಮ ಚಾನೆಲ್ ಶುಭ ಆರಂಭಗೊಳ್ಳಲಿದೆ. ದಯವಿಟ್ಟು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.